ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಸಿರಸಿಯ ಶ್ರೀ ಮಾರಿಕಾಂಬಾ ಸರ್ಕಾರಿ ಪ್ರೌಢಶಾಲಾ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಮೆರವಣಿಗೆಗೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಪೂಜೆ ಸಲ್ಲಿಸುವುದರ ಮೂಲಕ ಚಾಲನೆ ನೀಡಿ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದರು. ಎಸಿ ಕುಮಾರಿ ಕಾವ್ಯರಾಣಿ, ಡಿವೈಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್, ತಹಶೀಲ್ದಾರರಾದ ಪುಟ್ಟರಾಜು ಗೌಡ, ಡಿಡಿಪಿಐ ಡಿಆರ್ ನಾಯ್ಕ್, ಬಿಇಒ ನಾಗರಾಜ್ ನಾಯ್ಕ್ ಉಪಸ್ಥಿತರಿದ್ದರು.
ನಾವು ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಸಮರ್ಪಿಸೋಣ.
ಅವರ ಶ್ರದ್ಧಾಪೂರ್ವಕ ಗೌರವದೊಂದಿಗೆ ಕನ್ನಡದ ತೇರು ಇದೀಗ ಶಿರಸಿ ನಗರದ
ಸೆಂಟ್ ಅಂತೋನಿ ಹಿರಿಯ ಪ್ರಾಥಮಿಕ ಶಾಲೆಯ ವಾದ್ಯ ತಂಡ ಸುಭದ ಎಲ್ ನೇತೃತ್ವದಲ್ಲಿ ಗೌರವ ರಕ್ಷೆಯನ್ನ ಮನೆ ಉಪವಿಭಾಗಾಧಿಕಾರಿಗಳಿಗೆ ನೀಡ್ತಾ ಇದೆ. ಶಿಸ್ತುಬದ್ಧ ಸಮವಸ್ತ್ರದಲ್ಲಿ.
ಅತ್ಯಂತ ಆಕರ್ಷಣೀಯವಾದಂತಹ ಸಮವಸ್ತ್ರದೊಂದಿಗೆ ವಾದ್ಯಗಳನ್ನ ನುಡಿಸುತ್ತಾ ಕನ್ನಡ ತಾಯಿಗೆ ನಮನವನ್ನು.
ನಗರದ ಮಾರಿಕಾಂಬ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸಭಾ ಕಾರ್ಯಕ್ರಮದ ಮುನ್ನ ಕಲಾವಿದ ರತ್ನಾಕರ್ ನಾಯ್ಕ್ ಹಾಡಿದ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಹಾಡಿಗೆ ಶಾಸಕ ಭೀಮಣ್ಣ ನಾಯ್ಕ್, ಎಸಿ ಕುಮಾರಿ ಕಾವ್ಯರಾಣಿ, ಡಿವೈಎಸ್ಪಿ ಗೀತಾ ಪಾಟೀಲ್, ತಹಶೀಲ್ದಾರ್ ಪುಟ್ಟರಾಜುಗೌಡ ಸಹ ಕನ್ನಡಾಭಿಮಾನಿಗಳ ನಡುವೆ ಹೆಜ್ಜೆ ಹಾಕಿದರು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ Shri Marikamba D T H, Raj complex, opposite Bharat Gas, Kumta road, Sirsi. Mobile number nine five nine one eight double seven zero double two.
ಸಿರಸಿಯಲ್ಲಿ ತಾಲೂಕಾ ಆಡಳಿತ, ನಗರಸಭೆ ಹಾಗೂ ತಾಲೂಕಾ ಪಂಚಾಯತ್ನಿಂದ ಏರ್ಪಡಿಸಲಾಗಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ಉಪವಿಭಾಗಾಧಿಕಾರಿಗಳಾದ ಕುಮಾರಿ ಕಾವ್ಯರಾಣಿ ನೆರವೇರಿಸಿದರು. ಕನ್ನಡದ ಮೊದಲ ರಾಜಧಾನಿಯಾದ ಕದಂಬರ ನಾಡಿನಲ್ಲಿ ಉಪವಿಭಾಗಾಧಿಕಾರಿಯಾಗಿ ಕನ್ನಡದ ಧ್ವಜಾರೋಹಣ ಮಾಡುತ್ತಿರುವ ಸುಸಂದರ್ಭ ಲಭಿಸಿದ್ದು ನನಗೆ ಒದಗಿ ಬಂದ ಪುಣ್ಯವಾಗಿದೆ ಎಂದು ಕುಮಾರಿ ಕಾವ್ಯರಾಣಿಯವರು ತಿಳಿಸಿದ್ದಾರೆ.
ಮನೆ ಉಪವಿಭಾಗದೆಲ್ಲೆಡೆ ಪಸರಿಸುವ ಹೆಮ್ಮೆಯ ದಿನವಿದು. ಇಡೀ ಪ್ರತಿದಿನವೂ ಪ್ರತಿಕ್ಷಣವೂ ಕನ್ನಡವು ನಮ್ಮ ಉಸಿರಾಗಲಿ, ಕರ್ನಾಟಕ ಮಾತೆ ಎಂದು ಧ್ವಜ.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾವ ಸಿಂಧು ಗುಜರಾಟ ಮರಾಠ ದ್ರಾವಿಡ.
ಆಗಿದ್ದು ಕನ್ನಡಿಗರಾಗಿರುವ ನಮ್ಮೆಲ್ಲರ ಹೃದಯದಲ್ಲಿ ಈ ದಿನ ವಿಶೇಷ ದಿನವಾಗಿ ಸ್ಮರಿಸಲ್ಪಡುತ್ತೆ. ಪ್ರಪಂಚದಾದ್ಯಂತ ಇರುವ ಕನ್ನಡಿಗರು ಒಂದೆಡೆ ಸೇರಿ ಅಪಾರ ಸಂಭ್ರಮದಿಂದ ಕನ್ನಡ ನಾಡಿನ ಶ್ರೀಮಂತಿಕೆಯನ್ನ, ಸಂಸ್ಕೃತಿಯನ್ನ, ವೈಭವದಿಂದ ನಮ್ಮ ಪ್ರಾಚೀನ ಪರಂಪರೆಯನ್ನ ಸ್ಮರಿಸೋದು, ನಮ್ಮೆಲ್ಲರ ಪೂರ್ವಜರ ಪ್ರಸ್ತುತ ಸಾಧನೆಗಳನ್ನ ನೆಂದು ಹೆಮ್ಮೆ ಪಡುವ ಆಚರಣೆ ನವೆಂಬರ್ ಒಂದಾಗಿದೆ.
ಕನ್ನಡಿಗರೆಲ್ಲರ ಪಾಲಿನ ಅಮೃತ ಗಳಿಗೆಯ ದಿನ ಆಗಿದೆ. ಕನ್ನಡ ನಾಡು, ನುಡಿ, ಪರಂಪರೆ ಮತ್ತು ಸಂಸ್ಕೃತಿಗಳ ಮಹಾಸಂಗಮವಾಗಿ ಕನ್ನಡಿಗರೆಲ್ಲರೂ ಕನ್ನಡ ಆಡ ಆಡಳಿತಕ್ಕೆ ಒಳಪಡು ಈ ಕದಂಬ ನಾಡಿನಲ್ಲಿ ಈ ಕ್ಷಣ ನಾವೆಲ್ಲರೂ ನಿಂತಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ. ಹಾಗೂ ನಮಗೆಲ್ಲರಿಗೂ ಇದೊಂದು ಹೆಮ್ಮೆಯ ಹಾಗೂ ಕನ್ನಡ ಕರ್ನಾಟಕದ ಆತ್ಮ. ಆದಿಕವಿ ಪಂಪನಿಂದ ಆರಂಭಿಸಿ ಕುವೆಂಪು, ಬೇಂದ್ರೆ ವಚನ ಸಾಹಿತ್ಯ, ದಾಸ ಸಾಹಿತ್ಯಗಳನ್ನ ಒಳಗೊಂಡು ಜಾನಪದ ಸಾಹಿತ್ಯ ಇಂದಿನವರೆಗೆ ಅನೇಕ ಕವಿ, ಸಾಹಿತಿ, ಲೇಖಕ, ದಾರ್ಶನಿಕರ ಮೂಲಕ ತನ್ನ ತತ್ವ, ಚಿಂತನೆ, ಮೌಲ್ಯ ಮತ್ತೆ ಬೋಧನೆ ಬೋಧನೆಗಳಿಂದ ಕನ್ನಡಿಗರ ಮನಸ್ಸನ್ನ ಅರಳಿಸುತ್ತಾ ಬೆಳೆಸುತ್ತಾ ಬಂದಿದೆ. ಕನ್ನಡ ಇದಕ್ಕೆಲ್ಲ ಸಾಕ್ಷಿಯಾಗಿದೆ. ಕನ್ನಡಕ್ಕೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಲಭ ಸಾಕ್ಷಿಯಾಗಿದೆ. ಮಾನವೀಯತೆಯನ್ನ ಬಿತ್ತಿ ಬೆಳೆಯುವಂತ ಭಾಷೆ ಕನ್ನಡ ಭಾಷೆ. ಅತ್ಯಮೂಲ ಜ್ಞಾನ ಭಂಡಾರವಾದ ಕನ್ನಡ ಭಾಷೆಯನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಸಹ ಉತ್ತೇಜಿಸುವ, ಸಂರಕ್ಷಿಸುವ ಪರಂಪರೆಯನ್ನ ಮುಂದಿನ ತಲೆಮಾರುಗಳಾದ ವಿದ್ಯಾರ್ಥಿಗಳು ಹಾಗೂ ನಾವೆಲ್ಲರೂ ಜವಾಬ್ದಾರಿಯನ್ನ ಹೊತ್ತಿದ್ದೇವೆ.
ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರುವ ಕನ್ನಡ ನಾಡಿನ ಸಂಸ್ಕೃತಿ ಅತಿ ಶ್ರೀಮಂತವಾಗಿದ್ದು, ಇದರ ರಕ್ಷಣೆಯ ಜವಾಬ್ದಾರಿ ಇಂದಿನ ಯುವಕರ ಮೇಲಿದೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಸಿರಸಿಯಲ್ಲಿ ಕನ್ನಡ ರಾಜ್ಯೋತ್ಸವದ ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಐವರು ಸಾಧಕರಿಗೆ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ಸನ್ಮಾನಿಸಿದರು. ಕನ್ನಡ ನಾಡನುಡಿಯ ರಕ್ಷಣೆಯಲ್ಲಿ ಯುವಕರ ಪಾತ್ರ ಮಹತ್ವದಿದೆ ಎಂದು ತಿಳಿಸಿದರು.
ದೀಪವನ್ನ ಜಗತ್ತಿನಾದ್ಯಂತ ಪಸ ಎನ್ನುವಂತಹ ಆಶಯದೊಂದಿಗೆ ಸಂಸ್ಕೃತಿ ಉಳಿದಿತ್ತು. ಅಂತಹ ಸಂಸ್ಕೃತಿಯ ಬೀಡಾದಂತಹ ನಮ್ಮ ಶಿರಸಿಯ ಈ ನಗರದಲ್ಲಿ ಬೇಡರ ವೇಷ ಹಾಗೂ ವೇದಿಕೆಯ ಮೇಲಿನ ಎಲ್ಲ ಗಣ್ಯರು ಚಪ್ಪಾಳೆಯ ಮೂಲಕ ಇನ್ನೊಂದು ಬಾರಿ ಪ್ರೋತ್ಸಾಹಿಸೋಣ. ಇನ್ನು.
ನೋಡುವಂತಹದ್ದು, ಇನ್ನೊಂದು ಕಡೆ ನಾವು ಬೆಂಗಳೂರಿನ ವಿಧಾನಸೌಧವನ್ನು ನೋಡುವಂತಹದ್ದು, ಇನ್ನೊಂದು ಕಡೆ ನೋಡಿದಾಗ ಗೋಲ್ಗುಂಬಜನ್ನ, ಹೀಗೆ ಅನೇಕ ರೀತಿಯ ಸೌಂದರ್ಯವನ್ನ, ಅನೇಕ ಕಟ್ಟಡಗಳನ್ನ, ಅನೇಕ ಮಠಮಾನ್ಯರ ಕಟ್ಟಡಗಳನ್ನ ನೋಡಿದಾಗ ನಮ್ಮ ಕರ್ನಾಟಕ ಎಷ್ಟು ಸುಂದರವಾಗಿದೆ, ಎಷ್ಟು ಅರ್ಥಪೂರ್ವಕವಾಗಿದೆ. ಕನ್ನಡ ನಾಡಿನಲ್ಲಿ ಹುಟ್ಟಿರ್ತಕ್ಕಂಥ ಅನೇಕ ಮಹನೀಯರು, ಮಹಾತ್ಮರು, ಅನೇಕ ಸಾಹಿತಿಗಳ ಸಾಲನ್ನು ನೋಡಿದಾಗ ನಾವು ಕನ್ನಡ ನಾಡಿನಲ್ಲಿ ನಾವು ಹುಟ್ಟಿದ್ದು ಸಾರ್ಥಕ ಅನ್ನಂಥ ಭಾವನೆ ಪ್ರತಿಯೊಬ್ಬರ ಕನ್ನಡಿಗರಲ್ಲಿ ಬರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತೆ ಬಯಸ್ತೀನಿ ನಾನು. ಹಾಗಾಗಿ ಇವತ್ತು ನಾವು ಬಹಳ ಅದ್ಭುತ ಸರಿಯಾದ ರೀತಿಯಲ್ಲಿ ಆಚರಣೆಗೆ ಬ- ಬರಬೇಕಾದ್ರೆ ಇಲ್ಲಿರ್ತಕ್ಕಂಥ ಎಲ್ಲರ ಸಹಕಾರ, ಪ್ರತಿಯೊಬ್ಬ ಕನ್ನಡಿಗರ ಉಸಿರಿನಲ್ಲಿ ಕೂಡ ಉಳಿವಿಗಾಗಿ ಈ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ ಜವಾಬ್ದಾರಿ ಅನ್ನುವಂಥದ್ದನ್ನ ಅರಿತು ನಾವೆಲ್ಲ ತಾಲೂಕಲ್ಲಿ ಇರ್ಬೋದು, ಎಲ್ಲ ಕಡೆಯೂ ಕೂಡ ಇವತ್ತಿನ ಕನ್ನಡ ಹಬ್ಬವನ್ನು ನಾವು ಬಹಳ ಅದ್ಭುತವಾಗಿ ಇಂದಿನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.